ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಪ್ರಯುಕ್ತ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಗಂಗಾವತಿ ರಾಯಚೂರು ಕೊಪ್ಪಳ ಮುಖ್ಯ ರಸ್ತೆಯಲ್ಲಿರುವ ಬಿಷಪ್ ಹೋಗನ್ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಡಿಸೆಂಬರ್ ಇಪ್ಪತ್ತೈದು ರಂದು ಜರುಗಲಿರುವ ಕ್ರಿಸ್ಮಸ್ ದಿನಾಚರಣೆ ಹಾಗೂ ಹೊಸ ವರ್ಷದ ದಿನಾಚರಣೆ ಪ್ರಯುಕ್ತ ಮಕ್ಕಳಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನಸ್ತೋಮವನ್ನು ಆಕರ್ಷಿಸಿದವು. ಇದೇ ಸಂದರ್ಭದಲ್ಲಿ ಬಾಲ ಏಸುವಿನ ಪ್ರಾರ್ಥನಾ ಮಂದಿರದ ಮಾಸ್ಟರ್ ಅನಿಲ್ ಕುಮಾರ್ ಮಾತನಾಡಿ, ಕಳೆದ ಹಲವು ದಶಕಗಳಿಂದ ಬಾಲ ಯೇಸುವಿನ ಚರ್ಚ್ ನೇತೃತ್ವದಲ್ಲಿ ಸಮಾಜದಲ್ಲಿನ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸುವುದರ ಮೂಲಕ ಗುಣಮಟ್ಟದ ಶಿಕ್ಷಣವನ್ನು ಕಲ್ಪಿಸಲಾಗುತ್ತದೆ. ಬಿಷಪ್ ಹೋಗನ್ ಕನ್ನಡ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭಿಸುವುದರ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕಲ್ಪಿಸುತ್ತಾ ಬರಲಾಗಿದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಅಡಕವಾಗಿರುವ ಸೂಕ್ತವಾದ ಪ್ರತಿಭೆಯನ್ನು ಬೆಳಕಿಗೆ ತರುವ ಉದ್ದೇಶದಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಮುದ್ದು ಮುದ್ದಾದ ಮಕ್ಕಳು ವೇಷಭೂಷಣಗಳಿಂದ ಸಂಗೀತಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿ ಗಮನ ಸೆಳೆದರು. ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳ ಪಾಲಕರು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಉಮೇಶ ಸಿಂಗನಾಳ, ನಗರಸಭೆ ಸದಸ್ಯರು ಅನಿಲ್ ಕುಮಾರ್ ಫಾದರ್, ಶಾಲಾ ಮುಖ್ಯ ಉಪಾಧ್ಯಾಯರು ಶ್ರೀಮತಿ ಆಶಾಲತಾ ಹಾಗೂ ಮಕ್ಕಳ ಪಾಲಕರು ಭಾಗವಹಿಸಿದ್ದರು.
ಬರುವಾಗ ಹೆರೋದ ರಾಜನನ್ನು ಭೇಟಿ ಮಾಡಿದ್ದ ಈ ರಾಜರು ಮತ್ತೆ ಅವನಲ್ಲಿಗೆ ಹೋಗದಂತೆ ದೂತನ ಸಂದೇಶ ಅವರಿಗೆ ಸಿಗುತ್ತದೆ. ಅವರು ಮತ್ತೊಂದು ಮಾರ್ಗದಲ್ಲಿ ಹಿಂದಿರುಗುತ್ತಾರೆ. ಇತ್ತ ಜೋಸೆಫ್ ಮತ್ತು ಮರಿಯಾ.
ಇದು ನಮಗೆಲ್ಲರಿಗೂ ಸಂತಸ, ಸಡಗರ, ಸಂಭ್ರಮದ ದಿನವಾಗಿದೆ. ಏಕೆಂದರೆ ಕ್ರಿಸ್ತನ ಜನನದ ಶುಭವನ್ನ ಕೋರಲು ಹಾಗೂ ಆ ಲೋಕೋದ್ಧಾರಕ ಕ್ರಿಸ್ತನ ಜಯಂತಿಯನ್ನ ಆಚರಿಸಲು ಬಹಳ ಹೆಮ್ಮೆ ಪಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಸಮಸ್ತ ನಾಗರಿಕರಿಗೆ ಆ ಕ್ರಿಸ್ತ ಜಯಂತಿಯ ಶುಭವನ್ನು ಕೋರುತ್ತಾ, ಈ ಕ್ರಿಸ್ತ ಈ ಜಗತ್ತಿಗೆ ಬಂದಿದ್ದು ಕೇವಲ ಒಂದು ಸಮುದಾಯಕ್ಕೆ ಮಾತ್ರವಲ್ಲ, ಬದಲಾಗಿ ಇಡೀ ಲೋಕದ ಯಾವುದೇ ಭೇದ ಭಾವ ಇಲ್ಲದೆ, ಭಿನ್ನ ಅಭಿಪ್ರಾಯಗಳಿಲ್ಲದೆ ಎಲ್ಲರನ್ನ ಪ್ರೀತಿಸೋದಕ್ಕೋಸ್ಕರ, ಎಲ್ಲರನ್ನ ಎಲ್ಲರಲ್ಲಿ ಶಾಂತಿ ಪ್ರೀತಿಯನ್ನ ನೆಲೆಸೋದಕ್ಕೋಸ್ಕರ ಒಬ್ಬ ದೇವಾದಿ ದೇವರಾಗಿದ್ರು ಸಹ ಮಾನವ ರೂಪವ ತಾಳಿ ಒಂದು ದನದ ಕೊಟ್ಟಿಗೆಯಲ್ಲಿ ಜನಿಸಿ ಬಡವರಲ್ಲಿ ಬಡವರಾಗಿ ಪ್ರತಿಯೊಬ್ಬರ ಕಷ್ಟ ನೋವಿನಲ್ಲಿ ಸ್ಪಂದಿಸುವ ಒಬ್ಬ ವ್ಯಕ್ತಿಯಾಗಿ ಈ ಜಗತ್ತಿಗೆ ಬಂದರು. ಅವರು ಈ ಜಗತ್ತಿನಲ್ಲಿ ಬದುಕಿದಾಗ ಅನೇಕ ರೀತಿಯ ಕಷ್ಟಗಳನ್ನ ಅನುಭವಿಸಿದ್ರು. ಏಕೆಂದ್ರೆ ಇವರು ದಬ್ಬಾಳಿಕೆಗೆ ಒಳಗಾದವರ ರಕ್ಷಣೆಗೆ ನಿಂತವರು, ಅದರಲ್ಲೂ ಅನ್ಯಾಯವಾಗಿ ಸುಲಿಗೆ ಮಾಡುವವರ ವಿರುದ್ಧ ಧ್ವನಿ ಎತ್ತಿ ನಿಂತವರು ಮತ್ತು ಯಾವುದೇ ಜಗಳ ಕಾದಾಟ ಯಾವ ಯಾವುದಿಲ್ಲದೆ ಎಲ್ಲರೂ ಶಾಂತಿ ಪ್ರೀತಿಯಿಂದ ಬದುಕಬೇಕು, ಎಲ್ಲರೂ ಸರಿಸಮಾನವಾಗಿ ಬದುಕಬೇಕೆಂಬುದನ್ನೇ ಅವರು ಹೇಳಿದರು. ಹಾಗಾಗಿ ಸಮಾಜದ ಗಣ್ಯ ವ್ಯಕ್ತಿಗಳು, ಮುಖಂಡರು ಏನು ಮಾಡಿದರು, ಅವರು ಈ ಯೇಸುವನ್ನ ಶಿಲುಬೆಗೆ ಜಡಿಲಿ ಮುಂದಾಗ್ತಾರೆ. ಯಾಕೆಂದ್ರೆ ಇವನೊಬ್ಬ ಪಾಪಿಷ್ಟ, ಇವನೇ ತಾನೇ ದೇವರು ಅಂತ ಹೇಳ್ಕೊಳ್ತಾನೆ ಅಂತೇಳಿ ಅವನನ್ನು ಶಿಲುಬೆಗೆ ಜಡಲಿಕ್ಕೆ ಮುಂದಾದರು. ಆದರೂ ಯೇಸು ಸ್ವಾಮಿ ಅದ್ಯಾವುದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಎಲ್ಲರ ಪಾಪಗಳ ಪರಿಹಾರಕ್ಕೋಸ್ಕರ ಒಬ್ಬ ವ್ಯಕ್ತಿ ಸಾವನ್ನ ಅನುಭವಿಸಿದ್ರೆ ಅದು ಜನರಿಗೆ ಉದ್ಧಾರವಾಗುತ್ತೆ ಎಂಬ ಉದ್ದೇಶದಿಂದಲೇ ಅವರು ಶಿಲುಬೆ ಮರಣವನ್ನು ಅಪ್ಪಿದ್ರು. ಆದರೆ ಈ ಒಂದು ಕ್ರಿಸ್ತ ಜಯಂತಿಯ ಈ ಒಂದು ಆಚರಣೆಯ ಸಂಭ್ರಮದಲ್ಲಿ ಇಡೀ ವಿಶ್ವಕ್ಕೆ ತಿಳಿಸುವಂಥದ್ದು ನಮ್ಮಲ್ಲಿರುವಂತಹ ದ್ವೇಷ, ಹಗೆತನ, ಸ್ವಾರ್ಥ ಇವೆಲ್ಲವೂ ಮಾಯವಾಗಬೇಕು. ದೇಶ ದೇಶಗಳ ನಡುವೆ ಶಾಂತಿ ನೆಲೆಸಬೇಕು. ಯುದ್ಧ ಕೊನೆಯದಲ್ಲ, ಬದಲಾಗಿ ಯುದ್ಧದ ಬದಲು ಪ್ರೀತಿ ಮಾತುಗಳು, ಸ್ನೇಹದ ಮಾತುಗಳು, ಸ್ನೇ- ಸ್ನೇಹಿತರಂತೆ ಜೀವಿಸಿ ಒಬ್ಬರು ಬದುಕಬೇಕು ಮತ್ತು ಇನ್ನೊಬ್ಬರನ್ನು ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕೆಂಬುದೇ ಕ್ರಿಸ್ತ ನಮಗೆ ನುಡಿತಾ ಇರುವುದು. ಹಾಗಾಗಿ ನಾವೆಲ್ಲರೂ ಇಂದು ವಿಶೇಷವಾಗಿ ಆ, ನಮ್ಮ ದೇಶವನ್ನು ಕಟ್ಟುವುದಕ್ಕೋಸ್ಕರ, ನಮ್ಮ ದೇಶದಲ್ಲಿ ಶಾಂತಿ ನೆಲೆಸುವುದಕ್ಕೋಸ್ಕರ, ಅದರಲ್ಲೂ ವಿಶೇಷವಾಗಿ ಶೋಷಣೆಯಲ್ಲಿ ಒಳಗಾಗಿದ್ದವರು, ಅನಾರೋಗ್ಯದಲ್ಲಿ ನರಳುವವರು, ಅವರಿಗೋಸ್ಕರ ನಾವು ಪ್ರಾರ್ಥಿಸಬೇಕಾಗಿದೆ. ನಮ್ಮ ಕೈಯಲ್ಲಾದಂಥ ಸಹಾಯವನ್ನು ಮಾಡಬೇಕಾಗಿದೆ. ಕ್ರಿಸ್ಮಸ್ ಎಂದಾಕ್ಷಣ ಉಡುಗೊರೆಯನ್ನು ನೀಡುವಂಥದ್ದು. ಎಂಥ ಉಡುಗೊರೆ? ನನ್ನಲ್ಲಿದ್ದದ್ದನ್ನು ಇನ್ನೊಬ್ಬರೊಡನೆ ಹಂಚಿಕೊಳ್ಳುವುದೇ ಇದೇ ಶಾಂತಿಯ ಸಂದೇಶ ಮತ್ತು ಉಡುಗೊರೆಯನ್ನು ನೀಡುತ್ತಾ ಪ್ರತಿಯೊಬ್ಬರಿಗೂ ಈ ಒಂದು ಪ್ರೀತಿಯ ಹಾಗೂ ಪ್ರಭುವಿನ ಶಾ ಜನನದ ಶುಭವನ್ನು ಕೋರುತ್ತಾ, ನಮ್ಮ ರಾಷ್ಟ್ರವು ಸಮೃದ್ಧಿಯಾದ ರಾಷ್ಟ್ರವಾಗಲಿ, ನಮ್ಮ ರಾಷ್ಟ್ರದಲ್ಲಿ ಬದುಕುವ ಪ್ರತಿಯೊಬ್ಬ ಜನರು ಯಾವುದೇ ತೊಂದರೆ ತಾಪತ್ರಗಳಿಲ್ಲದೆ ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಬದುಕುವಂಥ ಆಶೀರ್ವಾದವನ್ನು ಕರುಣಿಸಲಿ. ಅಷ್ಟೇ ಅಲ್ಲ, ಆ ಭಗವಾನ್ ಕ್ರಿಸ್ತ ನಮ್ಮ ಇಡೀ ದೇಶದ ನಾಯಕರುಗಳನ್ನು ವಿಶೇಷವಾಗಿ ಆಶೀರ್ವದಿಸಲಿ. ನಮ್ಮ ನಾಯಕರುಗಳೆಲ್ಲರೂ ನಮ್ಮನ್ನು ಸುಭದ್ರತೆಯಿಂದ ಕಾಪಾಡುತ್ತಾ ಒಳ್ಳೆಯ ಸಮಾಜದಲ್ಲಿ ಬದುಕಲಿಕ್ಕೆ ಆ, ಅವಕಾಶವನ್ನು ಕಲ್ಪಿಸಿಕೊಡೋರು. ಹಾಗಾಗಿ ಈ ನಿಟ್ಟಿನಲ್ಲಿ ಅವರೆಲ್ಲರೂ ಶ್ರಮಿಸಲಿಕ್ಕೆ ಬೇಕಾದ ಆಶೀರ್ವಾದವನ್ನು ದೇವರು ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಆ, ಕ್ರಿಸ್ಮಸ್ ಹಬ್ಬದ ಶುಭಾಶಯನ ಕೋರುತ್ತಾ ಆ ಭಗವಾನ್ ಕ್ರಿಸ್ತನ ಆಶೀರ್ವಾದವನ್ನು ಸಮಸ್ತ ನಾಗರಿಕರಿಗೆ ಆಶಿಸ್ತೇನೆ ಮತ್ತು ಬಯಸುತ್ತೇನೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ Happy Christmas to you all. God bless you all.